ಅದರದೊಂದು ಹಗ್ಗ ಬರ್ತದೆ. ಹಗ್ಗವನ್ನು ಹಿನ್ನ ಇಂಥ ವೇಷಗಳಿಗೆಲ್ಲ ಕೆಂಪು ದಗಲೆ ಹಾಕುವಂಥದ್ದು. ನಾನು ನೋಡಿದ ಮಟ್ಟಿಗೆ ಉರಾಳರ ಕಾಲದಿಂದನೂ ನಾನು ನೋಡಿದ ಮಟ್ಟಿಗೆ ಕೆಂಪು ದಗಲೆ ಹಾಕುದು. ಈಗ ಕೆಲವರು ಬಣ್ಣ ಬಣ್ಣದ ದಗಲೆಗಳನ್ನೆಲ್ಲ ಗೊಂಡೆ ಅನ್ನೋದು ಆ ನೆರಿ ಲೆವೆಲ್ಲಿಗೆ ಬರ್ಬೇಕು.
ವೀಕ್ಷಕರೇ, ಇದುವರೆಗೆ ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಾನೀಗ ಒಂದು ಕೇದಿಗೆ ಮುಂದಲೆ ವೇಷದ ಬಗ್ಗೆ, ಕಟ್ಟುವುದರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತೇನೆ. ಕೇದಿಗೆ ಮುಂದಲೆ ವೇಷಗಳಂತ ಹೇಳಿದ್ರೆ ಪ್ರಾರಂಭವಾಗಿ ಬಾಲಗೋಪಾಲ, ಅದ ನಂತರ ಕೃಷ್ಣವು ಕೂಡ ಕೇದಿಗೆ ಮುಂದಲೆ ವೇಷ, ಬಬ್ರುವಾಹನ, ಸುಧನ್ವ, ನಮ್ಮ ಬಡಗಲ್ಲಿ ಅರ್ಜುನ ಕೂಡ ಕೇದಿಗೆ ಮುಂದಲೆ ವೇಷವೇ. ಆದ್ರೆ ಕೆಲವರಿಗೆ ಕಿರೀಟ ಕೂಡ ಕಟ್ತಾರೆ. ಅದು ನ್ಯಾಯವಾಗಿ ಹಿಂದಿನ ಪರಂಪರೆಯಲ್ಲಿ ಮಾಡ್ಕೊಂಡು ಬಂದಿದ್ದು ಕೇದಿಗೆ ಮುಂದಲೆ ವೇಷ. ಅದರ ಬಗ್ಗೆ, ಅದು ಮಾಡಿಕೊಳ್ಳುವ ರೀತಿಯ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮ್ಗೆ ನೀಡ್ತೇನೆ. ಕೇದಿಗೆ ಮುಂದಲೆ ವೇಷ ರೆಡಿ ಆಗ್ಬೇಕಾದ್ರೆ ಹಿಜಾರ, ಗೆಜ್ಜೆ, ಕಾಲ್ಕಡ್ಗ, ದಗಲೆ, ಕಸೆ ಸೀರೆ, ನೆರಿ, ಹೆಗ್ಲೊಲ್ಲಿ, ಆಭರಣಗಳು, ವೀರ್ಗಸೆ, ಎದೆಹಾರ, ಕೈ ಚಿನ್ನ, ಭುಜಕಟ್ಟು, ಒಡ್ಯಾಣ. ಮತ್ತೆ ಕೇದೆ ಮುಂದಲೆ ಕಟ್ಬೇಕಾದ್ರೆ ಕೇದೆಗೆ ಮುಂದಲೆ, ಕರ್ಣಪಾತ್ರ, ತಾವರೆ, ತುರಾಯಿ, ಇಷ್ಟು ಪರಿಕರಗಳು ಬರ್ತದೆ. ಅದನ್ನು ಯಾವ್ದಾದ್ರ ಮೇಲೆ ಯಾವ್ದು ಹಾಕುದಂತ ನಾನು ಕ್ರಮಬದ್ಧವಾಗಿ ನಿಮ್ಗೆ ಒಂದು ಮಾಹಿತಿ ಸಣ್ಣದು ನೀಡ್ತೇನೆ. ಒಂದು ಕೇದೆಗೆ ಮುಂದಲೆ ವೇಷ ರೆಡಿ ಆಗ್ಬೇಕಾದ್ರೆ ಮೊದಲು ಹಿಜಾರ ಅಂತ ಬರ್ತದೆ, ಪ್ಯಾಂಟ್, ಕಪ್ಪು ಪ್ಯಾಂಟ್, ಈ ದೊಡ್ಡ ಹಿಜಾರ ಇದನ್ನ ಹಾಕಬೇಕು. ಇದನ್ನ ಹಾಕಿ ನಂತರ ಗೆಜ್ಜೆ ಕಾಲ್ಕಡಗ ಕಟ್ಟುವಂತಹದ್ದು. ಗೆಜ್ಜೆ ಕಾಲ್ಕಡಗ ಇದೆರಡು ಕಟ್ಟುವಂತ ಕ್ರಮ ಇರ್ತದೆ. ಇಷ್ಟಾದ ಮೇಲೆ ನೆಕ್ಸ್ಟ್ ಸ್ವಲ್ಪ ದಪ್ಪ ಕಾಣ್ಲಿಕ್ಕೆ, ವೇಷ ಚಂದ ಕಾಣ್ಲಿಕ್ಕೆ, ದಪ್ಪ ಕಾಣ್ಲಿಕ್ಕೆ ಹಂಡಿನ ಬಟ್ಟೆ ಅಂತ ಬರ್ತದೆ. ಒಂದು ತಪ್ಪಿದ್ರೆ ಎರಡು ಸೀರೆ, ಅವರು ದೇಹದ ಆಕೃತಿಯ ಮೇಲೆ ತುಂಬಾ ದಪ್ಪ ಇದ್ರೆ ಅವರು ಜಾಸ್ತಿ ಬೇಕಾಗುದಿಲ್ಲ, ಒಂದು ಸೀರೆ ಹಾಕ್ಬೋದು. ಕೆಲವೊಮ್ಮೆ ತುಂಬಾ ಸಪೂರ ಇರ್ತಾರೆ, ಅವರಿಗೆ ಎರಡು ಮೂರು ಸೀರೆ ಹಾಕಿ ಹಂಡಿನ ಬಟ್ಟೆ ಅಂತ ಹಾಕ್ತೇವೆ. ಹಂಡಿನ ಬಟ್ಟೆ ಹಾಕಿ ಆದ್ಮೇಲೆ ಕಸೆ ಸೀರೆ ಬರ್ತದೆ. ಕಸೆ ಸೀರೆಯನ್ನು ಹಾಕುವಂತ ಕ್ರಮ ಇರ್ತದೆ. ಎಲ್ಲ ಕೇದಿಗೆ ಮುಂದಲೆ ಕಿರೀಟ, ಈಗ ಬಣ್ಣದ ವೇಷ ಆಗ್ಲಿ, ಮುಂಡಾಸ್ ವೇಷ ಆಗ್ಲಿ, ಯಾವ ವೇಷ ಆದ್ರೂ ಅದಕ್ಕೆ ಕಸೆ ಸೀರೆ ತುಂಬಾ ಪ್ರಾಮುಖ್ಯವಾದ ಅಂಗ, ಅದನ್ನ ಹಾಕ್ಬೇಕಾಗ್ತದೆ. ಅದು ಇವಾಗೆಲ್ಲ ರೆಡಿಮೇಡ್ ಎಲ್ಲ ಬಂದಿದೆ, ಮಕ್ಕಳಿಗೆ ತುಂಬಾ ಈಸಿ ಆಗ್ಲಿ, ಬೇಗ ಕೆಲಸ ಆಗ್ಲಿ ಅಂತೇಳಿ ರೆಡಿಮೇಡ್ ಕೂಡ ಬಂದಿದೆ. ಇದನ್ನ ಹಾಕಿದ ಮೇಲೆ ಕಾಲ ಹತ್ತಿರ ಕತ್ರಿ ಶೇಪ್ ಅಂತ ಬರ್ತದೆ. ಅದು ರೆಡಿಮೇಡ್ ಕಸೆಯಲ್ಲಿ ಇದೆ, ನಾನು ನಿಮ್ಗೆ ತೋರಿಸ್ತೇನೆ, ಈಗ ಹಾಕ್ಲಿಕ್ಕೆ ಆಗುದಿಲ್ಲ. ರೆಡಿಮೇಡ್ ಕಸೆಯಲ್ಲಿ ಇದೆ ನೋಡಿ, ಈ ಕತ್ರಿ ಶೇಪ್, ವಿ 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 ಆಕಾರದಲ್ಲಿ ಕತ್ರಿ ಶೇಪ್ ಬರ್ತದೆ. ಆ ಶೇಪ್ ಬರ್ಬೇಕು ಅದು ನಾವು ರೆಡಿ ಇಡೀ ಕಸೆಯಲ್ಲಿ ಹಾಕಿದಾಗ. ಅದು ಹಾಕಿದ ಮೇಲೆ ನೆಕ್ಸ್ಟ್ ಪ್ರಾಮುಖ್ಯತವಾಗಿ ದಗಲೆ ಅಂತ ಬರ್ತದೆ. ಈಗ ದಗಲೆ ಆ ಬಾಲಗೋಪಾಲ ಆಗ್ಲಿ, ಸುಧನ್ವ, ಬಬ್ರುವಾಹನ, ಅರ್ಜುನ ಇಂಥ ವೇಷಗಳಿಗೆಲ್ಲ ಕೆಂಪು ದಗಲೆ ಹಾಕುವಂಥದ್ದು. ನಾನು ನೋಡಿದ ಮಟ್ಟಿಗೆ ಉರಾಳರ ಕಾಲದಿಂದನೂ ನಾನು ನೋಡಿದ ಮಟ್ಟಿಗೆ ಕೆಂಪು ದಗಲೆ ಹಾಕುದು. ಈಗ ಕೆಲವರು ಬಣ್ಣ ಬಣ್ಣದ ದಗಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಹಾಕ್ತಾರೆ. ಅದು ಅರ್ಧ ಕೈ ದಗಲೆ ಆಗ್ಬೇಕು, ಫುಲ್ ಕೈ ಹಾಕ್ಲಿಕ್ಕಿಲ್ಲ ಈ ವೇಷಗಳಿಗೆ. ಬಾಲಗೋಪಾಲ, ಸುಧನ್ವ, ಕೃಷ್ಣ, ಅರ್ಜುನ ಈ ವೇಷಗಳಿಗೆಲ್ಲ ಅರ್ಧ ಕೈ ಕೆಂಪು ದಗಲೆ ಆಗ್ಬೇಕು. ಕೆಂಪು ದಗಲೆ ಹಾಕಿದ ಮೇಲೆ ನಾವು ನಮ್ಗೆ ನಮ್ಮ ಗುರುಗಳು ಹೇಳಿಕೊಟ್ಟ ಪ್ರಕಾರವೇ ನಾನು ನಿಮಗೆ ತೋರಿಸ್ತೇನೆ. ಯಾಕಂದ್ರೆ ಕೆಲವೊಬ್ರು ಈಗ ಎಂತ ಮಾಡ್ತಾರೆ, ದಗಲೆ ಹಾಕಿದ ಕೂಡಲೇ ನೆರಿ ಕಟ್ಟಿ ಹೆಗ್ಲೊಲ್ಲಿ ಕಟ್ಟಿ ಸುತ್ತಬಟ್ಟೆ ಕಟ್ಟಿ ಬಿಡ್ತಾರೆ. ಹಾಗಲ್ಲ, ನಮ್ಮ ಗುರುಗಳು ಹೇಳಿಕೊಟ್ಟಿದ್ದು ದಗಲೆ ಆದ್ಮೇಲೆ ಕೈ ಚಿಹ್ನ ಹಾಕ್ಬೇಕಂತ. ಈ ಆಹಾರ ಇದರಲ್ಲಿ ತೋಳ್ಕಟ್ಟು ಬರ್ತದೆ, ಕೆಳಕಟ್ಟು ಬರ್ತದೆ. ತೋಳ್ಕಟ್ಟು ಫಸ್ಟಿಗೆ ಕಟ್ಬೇಕು ನಾವು, ಆಮೇಲೆ ಕೆಳಕಟ್ಟು ಕಟ್ಟುವಂತದ್ದು. ಕೈ ಚಿಹ್ನ ಹಾಕಿದ ಮೇಲೆ ನಾವು ನೆಕ್ಸ್ಟ್ ನೆರಿ ಅಂತ ಬರ್ತದೆ, ಹೀಗೆ ಬರ್ತದೆ ನೆರಿ. ಅದನ್ನು ಬಿಡಿಸಿ ಸೊಂಟಕ್ಕೆ ಸುತ್ತುದು ನೆರಿ. ಈ ನೆರಿ ಹಾಕಿದ ಮೇಲೆ ಎರಡು ಹೆಗಲೊಲ್ಲೆ ಅಂತ ಬರ್ತದೆ, ಒಂದು ಕೆಂಪು ಒಂದು ಬಿಳಿ. ಫಸ್ಟ್ ಕೆಂಪು ಹೆಗಲೊಲ್ಲೆ ಹಾಕ್ತೇವೆ, ಆಮೇಲೆ ಬಿಳಿ ಹೆಗಲೊಲ್ಲೆ ಹಾಕ್ತೇವೆ. ಹೆಗಲೊಲ್ಲೆ ಹಾಕಿದ ಮೇಲೆ ಅದನ್ನು ಆ ನೆರಿ ಬರ್ತದಲ್ಲ, ನೆರಿ, ನೆರಿಗೆ, ಈ ನೆರಿಗೆ ಲೆವೆಲ್ಗೆ ಆ ಹೆಗಲೊಲ್ಲೆ ಶಾಲನ್ನು ಹಾಕ್ಬೇಕು ನಾವು. ಈ ನೆರಿಗೆ ಲೆವೆಲ್ಗೆ ಹೆಗಲೊಲ್ಲೆ ಶಾಲ್ ಹಾಕಿದ ಮೇಲೆ ಅದನ್ನು ಆ ನೆರಿಗೆ ಲೆವೆಲ್ಗೆ ಇಟ್ಟು ಸುತ್ತು ಬಟ್ಟೆ ಅಂತ ಬರ್ತದೆ ಒಂದು ಸುತ್ತಲಿಕ್ಕೆ. ಈ ಬಟ್ಟೆಯಲ್ಲಿ ಚಂದ ಮಾಡಿ ಸುತ್ತಬೇಕದು, ಒಂದು ಲೆವೆಲ್ಗೆ ತಂದು ಸುತ್ತಿದ ಮೇಲೆ ನೆಕ್ಸ್ಟ್ ನಾವು ಹಾಕುವಂತದ್ದು ವೀರ್ಗಸೆ. ವೀರ್ಗಸೆ ಅಂತ ಬರ್ತದೆ. ಹೀಗೆ ವೀರ್ಗಸೆ ಹೇಗೆ ಬರ್ಬೇಕಂತ ಹೇಳಿದ್ರೆ, ಆ ವೀರ್ಗಸೆ ಗೊಂಡೆ ಅನ್ನೋದು ನೆರಿಗೆ ಹೆಗಲಲ್ಲಿ ಏನ್ ಹಾಕಿರ್ತೇವೆ ಆ ಲೆವೆಲಲ್ಲೇ ಬರ್ಬೇಕು. ಅದು ಕೆಳಗೆ ಮೇಲೆ ಹೋಗ್ಲಿಕ್ಕಿಲ್ಲ, ಒಟ್ಟಾರೆ ಆಗ್ಲಿಕ್ಕಿಲ್ಲ. ಅದೇ ಒಂದು ಯಕ್ಷಗಾನದ ಆಹಾರದ ಚೌಕಟ್ಟು ಅಂದ್ರೆ ಹಾಗೆ ನೆರಿ ಲೆವೆಲ್ಲಿಗೆ ಬರ್ಬೇಕು ಎಲ್ಲದು. ವೀರ್ಗಸೆ ಗೊಂಡೆ ಅನ್ನೋದು ಆ ನೆರಿ ಲೆವೆಲ್ಲಿಗೆ ಬರ್ಬೇಕು. ವೀರ್ಗಸೆ ಹಾಕಿದ್ಮೇಲೆ ನೆಕ್ಸ್ಟ್ ನಾವು ಹಾಕುವಂತದ್ದು ಭುಜಕೀರ್ತಿ. ಭುಜಕೀರ್ತಿ ಕಟ್ಟುವಂತದ್ದು. ಭುಜಕೀರ್ತಿ ಕಟ್ಟಿ ಆದ ಮೇಲೆ ನೆಕ್ಸ್ಟ್ ಎದೆಹಾರ. ಎದೆಹಾರ ಎದೆಹಾರ ಹಾಕಿದ ಮೇಲೆ ನಾವು ಡೈರೆಕ್ಟ್ ಆಗಿ ಪಾಕಿನ ಸೀರೆಯನ್ನೇ ಕಟ್ತೇವೆ. ಮೇಳದವರೆಲ್ಲ ಪಾಕಿನ ಸೀರೆ ಲಾಸ್ಟಿಗೆ ಕಟ್ಕೊಳ್ತಾರೆ. ಕೇದೆಗೆ ಮುಂದೆಲ್ಲ ಫಸ್ಟಿಗೆ ಕಟ್ಕೊಂಡು ಅವರೇ ಮಾಡ್ಕೊಳ್ಳುವಾಗ ಲಾಸ್ಟಿಗೆ ಕಟ್ಕೊಳ್ತಾರೆ. ನಾವೇನ್ ಮಾಡ್ತೇವೆ, ಪಾಕಿನ ಸೀರೆ ಕಟ್ತೇವೆ. ಪಾಕಿನ ಸೀರೆ ಆ ನೆರಿಗೆ ಲೆವೆಲ್ಗೆ ಬರ್ಬೇಕದು, ನೆರಿಗೆಗಿಂತ ಕೆಳಗೆ ಹೋಗ್ಲೇಬಾರ್ದು. ನೆರಿಗೆ ಲೆವೆಲ್ಗೆ ಬಂದ್ಮೇಲೆ ಆ ಪಾಕಿನ ಸೀರೆ ಕಟ್ಟಿ ಆದ್ಮೇಲೆ ಲಾಸ್ಟಿಗೆ ಒಡ್ಯಾಣ ಅಂತ ಒಂದು ಬರ್ತದೆ. ಇದನ್ನ ಎದೆ ಪದಕ ವೀರಗಸೆ ಮಧ್ಯೆ ಒಂದು ಗ್ಯಾಪ್ ಬರ್ತದೆ. ಆ ಗ್ಯಾಪಿಗೆ ಸರಿಯಾಗಿ ಈ ಒಡ್ಯಾಣವನ್ನು ಕಟ್ತೇವೆ ನಾವು. ಹೀಗೆ ಒಡ್ಯಾಣವನ್ನು ಕಟ್ತೇವೆ. ಒಡ್ಯಾಣವನ್ನು ಪಾಕಿನ ಸೀರೆಗೆ ಗ್ರಿಪ್ ಆಗ್ಲಿ ಅಂತ ಅದಕ್ಕೂ ಸೇರಿ ಟೈಟ್ ಆಗಿ ಕಟ್ತೇವೆ. ಯಾಕಂತ ಹೇಳಿದ್ರೆ ಕುಣಿಯುವಾಗ ಒಮ್ಮೊಮ್ಮೆ ಪಾಕಿನ ಸೀರೆ ಜಾರುದು ಇರ್ತದೆ, ಅದೊಂದು ಜಾರಬಾರ್ದಂತ ಒಡ್ಯಾಣವನ್ನು ಬಿಗಿಯಾಗಿ ಕಟ್ತೇವೆ ನಾವು. ಎದೆಹಾರ ಹಾಕಿದ್ಮೇಲೆ ಲಾಸ್ಟಿಗೆ ಪಾಕಿನ ಸೀರೆ ಎದೆಹಾರ ಎಲ್ಲ ಫಿನಿಶ್ ಆದ್ಮೇಲೆ, ಪಾಕಿನ ಸೀರೆ ಫಿನಿಶ್ ಆದ್ಮೇಲೆ ಕೊರಳಾಟಿಕೆ ಅಂತ ಬರ್ತದೆ. ಈ ಕೊರಳಾಟಿಕೆಯನ್ನು ಕಟ್ಟಬೇಕು. ಕೊರಳಾಟಿಕೆ ಕಟ್ಟಿ ಆದ್ಮೇಲೆ ನಾವು ನೆಕ್ಸ್ಟ್ ಕಟ್ಟುವಂಥದ್ದು ಕೇದಗೆ ಮುಂದಲೆ. ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಕೇದಗೆ ಮುಂದೆ ಕಟ್ತೇವೆ. ಕೇದಗೆ ಮುಂದೆ ಕಟ್ಟಬೇಕಾದ್ರೆ ಕಪ್ಪು ಪೇಟ ಬರ್ತದೆ. ಈಗ ಕಪ್ಪು ಕೇದೆ ಮುನ್ಲಿಗೆ ಕಪ್ಪು ಪೇಟ, ಕೆಂಪು ಕೇದೆ ಮುನ್ಲಿಗೆ ಕೆಂಪು ಪೇಟ ಹಾಕ್ತಾರೆ. ಬಟ್ ಈಗ ಎಲ್ಲರೂ ಎಲ್ಲದಕ್ಕೂ ಕಪ್ಪು ಪೇಟವೇ ಹಾಕ್ತಾ ಇದ್ದಾರೆ ನಾನು ನೋಡಿದ ಮಟ್ಟಿಗೆ. ಹಸಿರು ಕೇದೆ ಮುನ್ಲಿಗೆ ಹಸಿರು ಕೆ ಪೇಟ ಬಟ್ಟೆನೆ ಬರ್ತದೆ. ಪೇಟ ಬಟ್ಟೆಯಲ್ಲಿ ತಲೆಯಲ್ಲಿ ಮಧ್ಯೆ ಒಂದು ಮುಡಿ ಮಾಡ್ಕೊಳ್ಬೇಕು. ಮುಡಿ ಅನ್ನೋದು ಯಾಕಂತ ಹೇಳಿದ್ರೆ ಕೇದೆ ಮುಂದೆ ಕಟ್ಟುವ ಬಳ್ಳಿಗೆಲ್ಲ ಗ್ರಿಪ್ಪಿಗೆ ಮುಡಿ ಬೇಕೇ ಬೇಕು. ಆ ಮುಡಿಯನ್ನ ಹಾಕಿ ಅದರ ಮೇಲೆ ಬಟ್ಟೆ ಹಾಸಿ ಕತ್ರಿ ಶೇಪಲ್ಲಿ ಇರ್ಬೇಕು. ಹಣೆಯ ಮಧ್ಯೆ ನಾಮ ಬರ್ತದಲ್ಲ, ನಾಮಕ್ಕೆ ನೇರವಾಗಿ ಒಂದು ಕತ್ರಿ ಬರ್ಬೇಕು. ಆ ಕತ್ರಿ ಹಾಕಿ ಪೇಟ ಹಾಕಿದ ಮೇಲೆ ನೆಕ್ಸ್ಟ್ ಮುಂದಲೆ ಅಂತ ಬರ್ತದೆ. ಮುಂದಲೆ ನಮ್ಮ ಯಕ್ಷಗಾನದ ಕೇದೆ ಮುಂದಲೆ ಕಟ್ಟಬೇಕಾದ್ರೆ ಮುಂದಲೆ ತುಂಬಾ ಪ್ರಾಮುಖ್ಯವಾದದ್ದು. ಮುಂದಲೆಯಲ್ಲಿ ಸೆಂಟರ್ ಪಾಯಿಂಟ್ ಇರ್ತದೆ. ಆ ಸೆಂಟರ್ ಪಾಯಿಂಟ್ ಅನ್ನೋದು ಕತ್ರಿಗೆ ಕರೆಕ್ಟ್ ಆಗಿರ್ಬೇಕು. ನಾಮಕ್ಕೂ ಕತ್ರಿಗೂ ಸೆಂಟರ್ಗೆ ಇದ್ದು ಮುಂದಲೆಯನ್ನು ಕಟ್ಕೊಳ್ಬೇಕು. ಮುಂದಲೆ ಕಟ್ಟಿದ್ಮೇಲೆ ಮುಂದಲೆಯಲ್ಲಿ ಕೆಳಗೆ ಒಂದು ಬಿಳಿ ಮಣಿ ಹಗ್ಗ ಬರ್ತದೆ, ಮೇಲೆ ಒಂದು ಹಗ್ಗ ಬರ್ತದೆ. ಫಸ್ಟ್ ಇದನ್ನು ಕಟ್ಟಿ ಆಮೇಲೆ ಬಿಳಿ ಮಣಿ ಹಗ್ಗ ಕಟ್ಟಿ ತದನಂತರ ಒಂದು ಇನ್ನೊಂದು ಟಾಂಗ್ ಹಗ್ಗ ಬರ್ತದೆ ಇದರಲ್ಲಿ, ಅದನ್ನ ಕಟ್ಬೇಕು. ಇದು ಕಟ್ಟಿ ಆದ ಮೇಲೆ ಕರ್ಣಪಾತ್ರ ಅಂತ ಬರ್ತದೆ. ಕೇದೆ ಮುಂದಲೆ ವೇಷ ರೆಡಿ ಬೇಕಾದ್ರೆ ಮುಂದಲೆ ಆದ್ಮೇಲೆ ಕರ್ಣಪಾತ್ರ, ಕರ್ಣಪಾತ್ರವನ್ನು ಹೀಗೆ ಮಾಡಿ ಮುಡಿಗೆ ಕಟ್ಟಬೇಕಾಗ್ತದೆ. ಇಷ್ಟು ಕಟ್ಟಿ ಆದ್ಮೇಲೆ ಉಳಿದಿರೋ ಪೇಟ ಬಟ್ಟೆಗಳೆಲ್ಲ ಇರ್ತದೆ, ಅದನ್ನ ರೌಂಡ್ ಆಗಿ ಅದಕ್ಕೆ ಸುತ್ತಿ, ಮಧ್ಯೆ ಹೊಂಡ ಇದ್ರೆ ಅದಕ್ಕೆ ಸುತ್ತಿ ಕೇದಗೆ ಮುಂದಲೆಯನ್ನು ಇಡ್ಬೇಕು. ಬೆಂಡು ಬೆಂಡನ್ನು ಇಡ್ಬೇಕು. ಬೆಂಡನ್ನು ಇಟ್ಟು, ಬೆಂಡನ್ನು ಆ ಮುಡಿಗೆ ಸ್ಟ್ರೈಟ್ ಆಗಿ ಬೆಂಡನ್ನು ಇಟ್ಟು ಕೇದೆಗೆಯನ್ನ ಇಡ್ಬೇಕು. ಕೇದೆಗೆಯನ್ನ ಸೆಟ್ ಮಾಡಿ ಇಟ್ಟುಕೊಂಡು ಮುಂದಲೆ ಹಗ್ಗ ಬರ್ತದೆ. ಮುಂದಲೆ ಹಗ್ಗ, ಮುಂದೆ ಇರುವ ಹಗ್ಗ ತಗೊಂಡು ಈ ಚೆಂಡನ್ನ ಹೀಗೆ ಇಟ್ಟು ಮುಂದಲೆ ಹಗ್ಗವನ್ನು ಹಿಂದ್ಗಡೆಯಲ್ಲಿ ಕಟ್ಬೇಕು, ಟೈಟ್ ಆಗಿ ಕಟ್ಬೇಕು. ಟೈಟ್ ಆಗಿ ಕಟ್ಟಿದ ಮೇಲೆ, ಮುಂದಲೆ ಹಗ್ಗ ಕಟ್ಟಿದ ಮೇಲೆ ನೆಕ್ಸ್ಟ್ ನಿಮ್ಗೆ ಅದಕ್ಕೆ ಈ ಚೆಂಡಿಗೆ ಒಂದು ಸುತ್ತಂತ ಬರ್ತದೆ ಹೀಗೆ. ಆ ಸುತ್ತನ್ನ ನೀವು ಹಾಕ್ಬೇಕಾಗ್ತದೆ. ಸುತ್ತು ಹಾಕಿದ ಮೇಲೆ ಈ ತರ ಬರ್ತದೆ ಸುತ್ತು. ಈ ಸುತ್ತನ್ನ ಹಾಕ್ಬೇಕು. ಈ ಸುತ್ತನ್ನು ಹಾಕಿದ ಮೇಲೆ ನೆಕ್ಸ್ಟ್ ನಿಮ್ಗೆ ತಾವರೆ ಅಂತ ಬರ್ತದೆ. ತಾವರೆಯನ್ನ ಕಟ್ಲಿಕ್ಕೆ ಇರ್ತದೆ. ಇದು ಮಧ್ಯಕ್ಕೆ ಬರ್ತದೆ ಹೀಗೆ ತಾವರೆಯನ್ನ ಕಟ್ಲಿಕ್ಕೆ ಇದೆ. ತಾವರೆ ಕಟ್ಟಿದ ಮೇಲೆ ನೆಕ್ಸ್ಟ್ ನಿಮ್ಗೆ ಅದರಲ್ಲಿ ಇನ್ನೊಂದು ಆಹಾರ್ಯ ಬಂದು ಮುಡಿಕೆ ಅದಿಗೆ ಅಂತ ಬರ್ತದೆ. ಮುಡಿಕೆ ಅದಿಗೆಯನ್ನು ಹಾಕ್ಬೇಕು. ಮುಂಚೆ ಮುಡಿ ಹಾಕಿರ್ತೀವಲ್ಲ, ಆ ಮುಡಿಯನ್ನು ಮುಡಿಕೆ ಅದಿಗೆ ಆ ಮುಡಿಯೊಳಗೆ ಸಿಕ್ಕಿಸ್ಬೇಕು. ಮುಡಿಯೊಳಗೆ ಸಿಕ್ಕಿಸಿ ಇಲ್ಲಿ ಒಂದು ಗಂಟು ಹಾಕಿ ಇಡ್ಬೇಕಾಗ್ತದೆ. ಆಮೇಲೆ ಫಸ್ಟಿಗೆ ನಾವು ಕೇದೆಗೆ ಕಟ್ಟಿರ್ತೀವಲ್ಲ, ಆ ಕೇದೆಗೆ ಹಗ್ಗ ಕೂಡ ಇಲ್ಲಿ ಗಂಟಾಕಿ ಇಲ್ಲಿ ಇಟ್ಟಿರ್ತೇವೆ ನಾವು. ಈ ಹಗ್ಗ ಇಲ್ಲಿ ಬಂದಿರ್ತದೆ, ಮುಡಿಕೇದೆಗೆ ಹಗ್ಗ ಹೀಗೆ ಬಂದಿರ್ತದೆ. ಅದು ಎರಡು ಒಟ್ಟಿಗೆ ಬಿಗಿಬೇಕಾಗ್ತದೆ. ಅದು ಯಾಕೆ ಬಿಗಿಯುವುದು ಅಂದ್ರೆ ಟಾಂಗ್ ಅಂತ ಹೇಳ್ತೇವೆ. ಟಾಂಗ್ ಹಗ್ಗ ಯಾಕಂತ ಹೇಳಿದ್ರೆ ಕುಣಿಯುವ ಮಕ್ಕಳು, ಕುಣಿಯುವ ಕಲಾವಿದರಿದ್ರೆ ಇದನ್ನು ಗಟ್ಟಿ ಮಾಡಿದ್ರೆ ಕೇದೆ ಮುಂದೆ ಗಟ್ಟಿಯಾಗಿ ನಿಲ್ತದೆ, ಎಲ್ಲಿಯೂ ಜಾರಿ ಹೋಗುದಿಲ್ಲ ಅನ್ನುವುದ ಕ್ರಮ.
ಇಷ್ಟು ಆದ ಮೇಲೆ ಲಾಸ್ಟಿಗೆ ಮುಡಿ ಜಾಲ್ರಿ ಅಂತ ಬರ್ತದೆ. ಈಗ ಜಾಲ್ರಿ ಅಂತ ಹೇಳಿದ್ರೆ ಮುಂಚೆ ಎಲ್ಲ ಎಲ್ಲ ವೇಷ ಆದ್ಮೇಲೆ ಹಿಂದ್ಗಡೆ ಸಿಂಗಾರ ಹೂವು ಒಂದು ಸಿಕ್ಕಿಸ್ಕೊಂಡು ಹೋಗ್ತಾ ಇದ್ರು, ಗಣಪತಿಯ ತಲೆ ಮೇಲೆ ಇರೋ ಹಿಂಗಾರ ಹೂವನ್ನು ಸಿಕ್ಕಿ. ಈಗ ಮಣಿದೊಂದು ಮುಡಿ ಜಾಲ್ರಿ ಅಂತ ಬಂದಿದೆ, ಎಲ್ಲರ ಹತ್ರನೂ ಇರ್ತದೆ ಈಗ ಈ ಜಾಲ್ರಿ ಹಾಕ್ತೇವೆ. ಇಷ್ಟಾಗಿ ಲಾಸ್ಟಿಗೆ ನಿಮ್ಗೆ ಚೆಂಡಿನ ಮೇಲೆ ಒಂದು ತುರಾಯಿ ಅಂತ ಸಿಕ್ಕಿಸ್ಲಿಕ್ಕೆ ಇರ್ತದೆ. ಲಾಸ್ಟಿಗೆ ಫೈನಲ್ ಆಗಿ ಈ ತುರಾಯಿಯನ್ನು ಸಿಕ್ಕಿಸಿ ಪಾಕಿನ ಸೀರೆ ಹಿಂದೆ ಕಟ್ಟಿರ್ತೀವಲ್ಲ ಅದನ್ನು ಬಿಡಿಸಿ ಹಿಂಬದಿಯಲ್ಲಿ ಮುಡಿಗೆ ಸರಿಯಾಗಿ ಆ ಪಾಕನೆ ಸೀರೆಯನ್ನು ಕಟ್ಟಬೇಕು. ಕಟ್ಟಿದ್ಮೇಲೆ ಒಂದು ಕೇದಗೆಮುಂದಲೆ ವೇಷ ಕಂಪ್ಲೀಟ್ ಆಗಿ ರೆಡಿ ಆಗ್ತದೆ.